ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. snehaloka ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೀನಿ. ಮಳೆ ಆಲ್ರೆಡಿ ಸ್ಟಾರ್ಟ್ ಆಗಿದೆ ಎಲ್ಲ ಕಡೆ. ಸೊ ನೀವು ಎಕ್ಸ್ಪೀರಿಯೆನ್ಸ್ ಮಾಡಿರ್ತೀರಿ ಮಳೆ, ಗುಡುಗು, ಸಿಡ್ಲು ಅಂತೆಲ್ಲ. ಸೊ ಇಲ್ಲೂ ಅಷ್ಟೇ ತುಂಬಾ ಮಳೆ ಆಗ್ತಾಯಿದೆ ದಾವಣಗೆರೆಯಲ್ಲೂ. ಆ್ಯಂಡ್ ಚರಿ ಮಳೆ ನೋಡೋಕ್ಕೆ ಇಷ್ಟಪಡ್ತಾಳೆ. ನಾವೆಲ್ಲ ಚಿಕ್ಕವರಿದ್ದಾಗ ಈ ಥರ ಮಳೆ ಬಂದು ಹೋದರೆ ಅಥವಾ ಮಳೆ ಬರ್ತಾ ಇರಬೇಕಾದ್ರೆ ಈ ಥರ ಬೋಟ್ಗಳನ್ನು, ಪುಟ್ ಪುಟಾಣಿ ಪೇಪರ್ ಬೋಟ್ಗಳನ್ನು ಮಾಡಿ ಆ ನೀರಲ್ಲಿ ಬಿಡುವಂತಹ ಒಂದು ಮಾಡ್ತಿದ್ವಿ. ಸೊ ಇದೆಲ್ಲ ನೀವು ಮಾಡಿರ್ತೀರಿ ಅಂತ ಅಂದ್ಕೊಳ್ತೀನಿ. ನನಗೆ ನಾನು ಚಿಕ್ಕವಳಿದ್ದಾಗ ಈ ಥರ ಮಾಡಿಬಿಡೋಕ್ಕೆ ತುಂಬ ಚೆನ್ನಾಗಿ ಅನ್ನಿಸ್ತಿತ್ತು, ಅದೊಂಥರ ಖುಷಿ ಕೊಡ್ತಾಯಿತ್ತು. ಸೊ ಹಾಗಾಗಿ ನಾನು ಚರಿಗೆ ಮತ್ತು ನನ್ನ ಫ್ರೆಂಡಿಗೆ ಬೋಟ್ನ ಮಾಡಿಕೊಡ್ತಾ ಇದ್ದೀನಿ.
ಏನಿದೆ, ಇಬ್ರಿಗೂ ಒಂದೊಂದು ಬೋಟ್ ಸಿಕ್ತಾ?
ಸಿಕ್ತು.
ಬಿಡೋಣ, ನೀರಲ್ಲಿ ಬಿಡೋಣ. Let's go.
3, 2, 1, go, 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 go! ಅಯ್ಯೋ, ಕತ್ತಿ, ಹೋಗ್ತಲ್ಲ. Got it. 3, 2, 1, go!
ಮುಳುಗ್ ಬಿಡ್ತಲ್ಲ ಚರಿ ಬೋಟು. ಮುಳುಗ್ತಾ?
ಮುಳುಗ್ತು.
ಬೇರೆ ಮಾಡೋಣ ಬಿಡು. ತೊಯ್ದೈತ್ ಬಿಡು.
ಆ ಮಕ್ಕಳು ಎಷ್ಟು ಖುಷಿ ಪಡ್ತಾಯಿದ್ರು ಆ ಪುಟಾಣಿ ಪೇಪರ್ ಬೋಟ್ ಮಾಡಿಕೊಟ್ಟಿದ್ದಕ್ಕೆ. ಅದನ್ನು ನೀರಲ್ಲಿ ಬಿಡೋದು, ಅದು ಹೋಗೋಬೇಕಾದ್ರೆ ಆ ಖುಷಿ ಪಡುವಂಥದ್ದು ಎಷ್ಟು ಅವ್ರನ್ನ ನೋಡಿ ನನಗೆ ತುಂಬಾ ಖುಷಿ ಆಗ್ತಿತ್ತು. ಯಾಕೆಂತಂದರೆ ನಾವು ದೊಡ್ಡವ್ರಾಗ್ತಾ ಆಗ್ತಾ ಆಗ್ತಾ ಏನೇನೆಲ್ಲ ಥಿಂಕಿಂಗ್ ಮಾಡಿ ಲೈಫ್ನ ಎಷ್ಟು ಕಾಂಪ್ಲಿಕೇಟೆಡ್ ಮಾಡ್ಕೊಂಡ್ಬಿಟ್ಟಿರ್ತೀವಿ. ಬಟ್ ಈ ಚಿಕ್ಕ ಮಕ್ಕಳಾದರೆ ಈ ಚಿಕ್ಕ ಚಿಕ್ಕ ವಿಷಯದಲ್ಲೂ ಎಷ್ಟು ಸಂತೋಷ ಪಡ್ತಾರೆ, ಎಷ್ಟು ಖುಷಿ ಖುಷಿಯಾಗಿ ಅವರು ಟೈಮ್ನ ಎಂಜಾಯ್ ಮಾಡ್ತಾರಲ್ವ. ಸೊ ಅದು ನನಗೆ ರಿಯಲೈಸ್ ಆಯಿತು, ನಾವು ಎಲ್ಲ ಚಿಕ್ಕವರಿದ್ದಾಗ ಇದೇ ಥರ ಇದ್ವಿ ಅಂತ ಹೇಳ್ಬಿಟ್ಟು. ನನಗೆ ಅದು ಆ ಮೊಮೆಂಟ್ನ ತುಂಬ ಎಂಜಾಯ್ ಮಾಡ್ತಾ ಇದ್ದೆ ನಾನು ಚರಿ ಜೊತೆ. ಕೆಲವೊಬ್ಬರಿಗೆ ಅನ್ನಿಸ್ತಾ ಇರುತ್ತೆ, ಓ ಮಳೆಯಲ್ಲಿ ಹಿಂಗೆ ಮಕ್ಕಳನ್ನ ಬಿಟ್ಟಿದ್ದಾರೆ ಆಡೋಕ್ಕೆ, ಶೀತ ಆಗತ್ತೆ ಅದು ಇದು ಅಂತೆಲ್ಲ ನನಗೂ ಅನಿಸುತ್ತೆ. ಬಟ್ ಈ ಥರ ಮೊಮೆಂಟ್ಸ್ಗಳನ್ನು ಅವರು ತುಂಬಾ ಮಿಸ್ ಮಾಡ್ಕೋತಾರೆ ಮುಂದೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಆ ಚರಿ ಫ್ರೆಂಡ್ ಬಂದ್ಬಿಟ್ಟು ಈ ಥರ ಎಲ್ಲ ಆಟ ಆಡಿಸ್ತಾ ಇದ್ದ. ಹರಿತಾ ಇರೋ ನೀರಿಗೆ ಸೈಕಲ್ನ ನಿಲ್ಲಿಸ್ಬಿಟ್ಟು ಈ ಥರ ತುಳಿತಾ ಇದ್ದಾಗ ಅದು ನೀರು ಈ ಥರ ಚಿಮ್ಮುತ್ತಲ್ಲ, it was so fun. ಅವರು ಈ ಥರದ್ದನ್ನೆಲ್ಲ ಮೂಮೆಂಟ್ಸ್ಗಳನ್ನು ಮಿಸ್ ಮಾಡ್ಕೊಳ್ಳುತ್ತಾ ಇದ್ರು. ಸೊ ಹಾಗಾಗಿ ನಾನು ಓಕೆ let her enjoy, ಆಟ ಆಡಲಿ ಅಂತ ಅನ್ನಿಸ್ತಾ ಇತ್ತು ನನಗೆ.
ಸೊ ಇವತ್ತು ನಾನು ಅವಳ ಜೊತೆ swimming ಹೋಗ್ತಾ ಇದ್ದೀನಿ. ದಿನ ನಮ್ಮ ಅಪ್ಪಾಜಿ ಕರ್ಕೊಂಡು ಹೋಗೋರು, ಕರ್ಕೊಂಬರೋರು. ನಾನು ಕೆಲವೊಂದು ದಿನ ಮಾತ್ರ ಹೋಗ್ತೀನಿ. ನನಗೆ ಕ್ಯೂರಿಯಾಸಿಟಿ, ಅವಳು ಹೆಂಗೆ ಕಲೀತಾ ಇದ್ದಾಳೆ, ಹೆಂಗೆ ಸ್ವಿಮ್ ಮಾಡ್ತಾ ಇದ್ದಾಳೆ ಅಂತ ನೋಡೋಕೆ ತುಂಬಾನೇ ಇಷ್ಟ ಆಗುತ್ತೆ.
ಅದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅದಕ್ಕಿಂತ ಮುಂಚೆ ನಾನು ಇವಾಗ ಸ್ನಾನ ಮಾಡ್ಕೊಂಡ್ ಬಂದೆ. ಸ್ನಾನ ಮಾಡ್ಕೊಂಡ್ ಬಂದ್ಮೇಲೆ ಮೇಕಪ್ ಲೈಟಾಗಿ, ದಿನ ಏನು ಜಾಸ್ತಿ ಮೇಕಪ್ ಇಲ್ಲ, ಜಸ್ಟ್ ಒಂದು ಕ್ರೀಮ್ ಹಚ್ಕೊಳ್ಳೋದಷ್ಟೇ. ಕ್ರೀಮ್ ಹಚ್ಕೊಳ್ಳೋಕೆ ಮುಂಚೆ ನಾನೊಂದು ಬಿಸಿಲಿಗೆಲ್ಲ ಹೋಗೋಕ್ಕೂ ಮುಂಚೆ ಹೈಡ್ರೇಷನ್ ಮಾಡ್ಕೊಳ್ಳೋಕೆ ನಾನು ಮಾಮಾ ಅರ್ತ್ ಅವ್ರದ್ದು ಆಲೋ ರಿಫ್ರೆಶ್ ಹೈಡ್ರೇಟಿಂಗ್ ಜೆಲ್ ಮಾಯಶ್ಚರೈಸರ್ ನಾನು ಯೂಸ್ ಮಾಡ್ತಾ ಇದ್ದೀನಿ. ಮಾಮಾ ಅರ್ತ್ ನಮಗೆಲ್ಲ ಗೊತ್ತಿರೋ ಹಾಗೆ it's a very good brand. Mamaearth ಯಾವಾಗಲೂ ನಮಗೆ ಒಳ್ಳೆ ಒಂದು ಪ್ರಾಡಕ್ಟ್ನ ಕೊಡ್ತಾ ಇರ್ತಾರೆ. ಮಾರ್ಕೆಟಲ್ಲಿ ಚೆನ್ನಾಗಿರುವಂತಹ ಪ್ರಾಡಕ್ಟ್ಗಳು ಮಾಮಾ ಅರ್ತ್ ಕಡೆಯಿಂದ ಬರ್ತಾ ಇರುತ್ತೆ. ಮಾಮಾ ಅರ್ತ್ದು ಹೆಂಗಿರುತ್ತೆ ಅಂದ್ರೆ ನಮಗೆ ಯಾವ ಥರ ಬೇಕು, ನಮ್ಮ ಸ್ಕಿನ್ನಿಗೆ ಏನು ಅವಶ್ಯಕತೆ ಇದೆ ಅನ್ನೋದನ್ನ ಮಾಮಾ ಅರ್ತ್ ತಿಳ್ಕೊಂಡು ಅದ್ರ ಒಳಗೆ ಇಂಗ್ರೀಡಿಯೆಂಟ್ಸ್ ಗಳನ್ನ ಹಾಕ್ತಾರೆ. ಇವಾಗ ಕೆಮಿಕಲ್ಸ್ ಕಿನ ಈ ಆಲೋವೆರಾನ ಯೂಸ್ ಮಾಡಿದ್ರೆ ತುಂಬಾನೇ ಚೆನ್ನಾಗಿ ನಮ್ಮ ಸ್ಕಿನ್ ನ್ಯಾಚುರಲ್ ಆಗಿ ಗ್ಲೋ ಆಗುತ್ತೆ. ಇದು ಮೇಕಪ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಆಸ್ ಎ ಪ್ರೈಮರ್ ಆಗೋ ಅಥವಾ ಮಾಯಶ್ಚರೈಸರ್ ಆಗೋ ನಾನು ಅದನ್ನ ಯೂಸ್ ಮಾಡ್ಕೋತೀನಿ. ಸ್ಕಿನ್ನು ಶೈನಿ ಆಗಿ ಗ್ಲೋಯಿ ಆಗಿ ಚೆನ್ನಾಗಿರುತ್ತೆ ಆಲ್ ಡೇ. ಹಾಗೆ ಲೈಟ್ ಮಾಯಶ್ಚರೈಸರ್ ಆಗಿರೋದ್ರಿಂದ ಸ್ಕಿನ್ನಿಗೆ ಒಂಥರ ಆಯಿಲಿ ಆಯಿಲಿ ಜಾಸ್ತಿ ಅಂತ ಅನ್ಸೋದಿಲ್ಲ. ಬಿಸಿಲಿಗೆ ಹೋದ್ರೆ ನಮಗೆ ಇನ್ನೂ ಸ್ಕಿನ್ ಜಾಸ್ತಿ ಆಯಿಲಿ ಆಗುತ್ತಲ್ವ, ಸೊ ಇದು ಆ ಥರ ಅನ್ಸೋದಿಲ್ಲ, ಸ್ವಲ್ಪ ಲೈಟಾಗಿ ಅನ್ಸುತ್ತೆ. ಹಾಗೆ ಮೇಕಪ್ಪು ಚೆನ್ನಾಗಿ ಕುತ್ಕೊಳ್ಳುತ್ತೆ ಇದ್ರ ಮೇಲೆ. ಸೊ ಇದನ್ನ ನಾನು ಸ್ವಲ್ಪನೇ ತಗೊಂಡು ಅಲೋವೆರಾನ ಹಚ್ಕೊಳ್ಳೋದ್ರಿಂದ ನನ್ನ ಸ್ಕಿನ್ ಯಾವಾಗಲೂ ಒಂಥರ ಕೂಲ್ ಆಗಿ ಚೆನ್ನಾಗಿರುತ್ತೆ. ನ್ಯಾಚುರಲ್ ಅಲೋವೆರಾನ ಯೂಸ್ ಮಾಡ್ಬೇಕಂದ್ರೆ ಪ್ಯಾಚಿ, ಸ್ಟಿಕ್ಕಿ ಸ್ಟಿಕ್ಕಿ, ಹಾಗೆ ಇದು ನನಗೆ ಈ ತರ ನ್ಯಾಚುರಲ್ ಅಲೋವೆರಾನ ಸ್ಕಿನ್ನಿಗೆ ಡೈರೆಕ್ಟ್ ಆಗಿ ಅಪ್ಲೈ ಮಾಡಿದ್ರೆ ಒಂಥರ ಇಚಿನೆಸ್ ಸ್ಟಾರ್ಟ್ ಆಗುತ್ತೆ.
ಅದ್ರ ಬದಲು ನಾವು ಈ ಥರ ನ್ಯಾಚುರಲ್ ಅಲೋವೆರಾ ಎಕ್ಸ್ಟ್ರಾಕ್ಟ್ ಹಾಗೆಯೇ ಹೈಲುರಾನಿಕ್ ಆಸಿಡ್ ಇರುವಂತಹ ಈ ಕ್ರೀಮ್ನ ಯೂಸ್ ಮಾಡೋದ್ರಿಂದ ನಮ್ಮ ಸ್ಕಿನ್ ಹೈಡ್ರೇಷನ್ ಆಗೋ ಇರುತ್ತೆ, ಹಾಗೇನೆ ಸ್ಟಿಕ್ಕಿ ಸ್ಟಿಕ್ಕಿನೂ ಅನ್ಸಲ್ಲ, ಹಾಗೆ ಇರಿಟೇಷನ್ ಕೂಡ ಆಗಲ್ಲ. ಹಾಗೆ ಈ moisturiser harmful chemicals like silicones ಮತ್ತು ಮಿನರಲ್ ಆಯಿಲ್ ಹಾಗೆ ಪ್ಯಾರಬಿನ್ಸ್ ಇಂದ ಫ್ರೀ ಇದೆ. ಈ ಮಾಯಶ್ಚರೈಸರು ನ್ಯಾಚುರಲ್ ಅಲೋವೆರಾಕಿನ 6 ಪಟ್ಟು ಜಾಸ್ತಿ ನರಿಶ್ಮೆಂಟ್ ಕೊಡೋದ್ರಿಂದ ಸ್ಕಿನ್ ಯಾವಾಗಲೂ ಸ್ಮೂತ್ ಆಗಿ ಹೈಡ್ರೇಟೆಡ್ ಆಗಿ ಇರುತ್ತೆ. ಹಾಗೆ ನಿಮ್ಗೆ ಏನಾದರೂ ಈ ಪ್ರಾಡಕ್ಟ್ ಬೇಕು ಅಂತಂದ್ರೆ ನನ್ನ ಕೋಡ್ನ ನೀವು ವೆಬ್ಸೈಟ್ ಮಾಮಾ ಅರ್ತ್ ವೆಬ್ಸೈಟಲ್ಲಿ ಆ್ಯಪಲ್ಲಿ ಹಾಕಿದ್ರೆ ನಿಮಗೆ 20% ಆಫ್ ಸಿಗುತ್ತೆ. ನನ್ನ ಕೋಡ್ ಬಂದು SLV2025 ಅಂತ ಹಾಕಿದ್ರೆ 20% ಆಫ್ ಸಿಗುತ್ತೆ ನಿಮಗೆ. ಹಾಗೆ ಈ ಪ್ರಾಡಕ್ಟ್ ನಿಮಗೆ Amazon, Nykaa, Flipkart, Purplle near by offline ಸ್ಟೋರ್ಸಲ್ಲಿ ಕೂಡ ಅವೈಲಬಲ್ ಇದೆ. ನಾನು ಹೇಳಿದ್ನಲ್ವ ಚರಿ ಜೊತೆ swimming ಹೋಗ್ತಾ ಇದ್ದೀನಿ ಅಂತ. ಎಸ್, summercamp ಅಂತ ಮಾಡಿದರು. ಸೊ ಚರಿಗೆ ಲಾಸ್ಟ್ ಬ್ಯಾಚಲ್ಲಿ ನಾವು ಸ್ವಿಮ್ಮಿಂಗಿಗೆ ಸೇರಿಸೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ವಿ. ಯಾಕೆಂತಂದರೆ ನಾವು swimming ಹಾಕೋಣ ಅಂತ ಡಿಸೈಡ್ ಮಾಡೋ ಅಷ್ಟರಲ್ಲಿ ಆಲ್ರೆಡಿ ಸೆಕೆಂಡ್ ಬ್ಯಾಚ್ ಅರ್ಧ ನಡೀತಾ ಇತ್ತು. ಸೊ ಹಾಗಾಗಿ ಲಾಸ್ಟ್ ಬ್ಯಾಚ್ಗೆ ನಾವು ಸ್ವಿಮ್ಮಿಂಗಿಗೆ ಹಾಕಿದ್ವಿ. Cherry is very much into swimming, sports, ಈ ಥರದ್ರಲ್ಲೆಲ್ಲ ಅವಳಿಗೆ ತುಂಬಾ ಆಸಕ್ತಿ, ತುಂಬ ಇಷ್ಟ. ಕ್ರಾಫ್ಟ್ ಮಾಡುವಂಥದ್ದು ಮತ್ತು ಪೇಂಟಿಂಗ್ ಮಾಡುವಂಥದ್ದು ಇದೆಲ್ಲ ಅವಳಿಗೆ ತುಂಬಾ ಇಷ್ಟ ಆಗುತ್ತೆ. ಅವಳಿಗೆ ಯಾರೂ ಹೇಳೋದು ಬೇಡ, ಅವಳೇ ಕುತ್ಕೊಂಡು ಸುಮಾರು ಹೊತ್ತು ಅದೇ ಮಾಡ್ತಾ ಇರ್ತಾಳೆ.
ಎಸ್, ಫಸ್ಟ್ ಇಲ್ಲಿ ಶವರ್ ತೊಗೋಬೇಕು, ಅಂದರೆ ಪೂಲ್ಗೆ ಇಳಿಯೋ ತನಕ ನಿಮಗೆಲ್ಲ ಗೊತ್ತೇ ಇರುತ್ತೆ. ಸೊ ಅವತ್ತಿನ ದಿನ ಸ್ವಲ್ಪ ಜಾಸ್ತಿ ಜನ ಮಕ್ಕಳು <clears throat> ಬಂದಿರಲಿಲ್ಲ. ನೋಡ್ತಾ ಇರ್ಬೋದು, swimming ಪೂಲ್ ಇಷ್ಟು ಖಾಲಿ ಯಾವತ್ತೂ ಇರ್ತಿರಲಿಲ್ಲ, ತುಂಬ ಜನ ಬರ್ತಾಯಿದ್ರು. ತುಂಬ, ಯಾಕೆಂತಂದರೆ ದಾವಣಗೆರೆಯಲ್ಲಿ ಇರೋದ್ರಲ್ಲಿ ಇದು ತುಂಬ ದೊಡ್ಡ ಪೂಲು. ಹಾಗೆ ಕ್ಯಾಂಪ್ಗಳು ಕೂಡ ಇಲ್ಲಿ ಚೆನ್ನಾಗಿ ನಡೀತಾ ಇರತ್ತೆ. ಹಾಗೆ ನನಗೆ ಪೂಲ್ ತುಂಬಾ ಇಷ್ಟ ಆಯಿತು. ತುಂಬ ಸ್ಪೇಷಿಯಸ್ ಆಗಿರೋದ್ರಿಂದ ತುಂಬ ಜನ ಕ್ಲೀನಾಗಿ ಕಲಿಬಹುದು, ಎಲ್ಲರಿಗೂ ಜಾಗ ಸ್ಪೇಸ್ ಕರೆಕ್ಟಾಗಿ ಸಿಗುತ್ತೆ ಅಂತ ಫಸ್ಟ್ ವಾರ್ಮ್ ಅಪ್ ಎಕ್ಸಸೈಸ್ಗಳನ್ನು ಮಾಡಿಸ್ತಾ ಇದ್ದಾರೆ ಇಲ್ಲಿ ನೀರೊಳಗೆ ಇಳಿಯೋಕ್ಕಿಂತ ಮುಂಚೆನೆ. ಹಾಗೆ swimming ಮಾಡೋದ್ರಿಂದ ತುಂಬಾ ಬೆನಿಫಿಟ್ಸ್ಗಳು ಜಾಸ್ತಿ ಇದೆ. ಬೆಳವಣಿಗೆ ಚೆನ್ನಾಗಾಗುತ್ತೆ, ಮಕ್ಕಳದು ಬಾಡಿ ಫ್ಲೆಕ್ಸಿಬಿಲಿಟಿ ಚೆನ್ನಾಗಿರುತ್ತೆ. ಆ್ಯಂಡ್ swimming ಕಲಿಯೋದು ಆಲ್ವೇಸ್ ಗುಡ್. ಸೊ ಇದೊಂಥರ ಬೇಸಿಕ್ ನೆಸೆಸರಿ ಥರ ಲೈಫ್ಗೆ. ಸೊ ಯಾವಾಗಲೂ swimming ಕಲ್ತಿರಬೇಕು. ಬಟ್ <laughs> ನಾನು ಚಿಕ್ಕವಳಿದ್ದಾಗ ನನಗೂ ಕಲಿಸಿದ್ರು, ಬಟ್ ಅದು ಏನು ಫುಲ್ ಕಲಿಯೋಕ್ಕಾಗಲಿಲ್ಲ ನನಗೆ. ಅಷ್ಟಾಗಿ swimming ಕರೆಕ್ಟಾಗಿ ಬರೋದಿಲ್ಲ. ಸೊ ಫಸ್ಟ್ ಇಲ್ಲಿ ಏನು ಮಾಡ್ತಾ ಇದ್ದಾರೆ, ಈ ಕಡೆಯಿಂದ ಆ ಕಡೆ ಹೋಗ್ಬೇಕು. ಇದು ಬಂದು 3 ಫೀಟ್ ಇರುವಂಥ ಒಂದು ಸೈಡ್. ಆ ಕಡೆ ಹೋಗ್ತಾ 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 7 ಫೀಟ್ ತನಕ ಹೋಗುತ್ತೆ. ಫಸ್ಟ್ ಈ ಮಕ್ಳಿಗೆ ಏನು ಮಾಡ್ತಾ ಇದ್ದಾರೆ, ಉಸಿರು ತೊಗೊಂಡ್ಬಿಟ್ಟು ನೀರೊಳಗೆ ಮುಳುಗಿಕೊಂಡು ಈ ಥರ ಆ ಕಡೆ ಹೋಗೋ ಥರ ಹೇಳ್ಕೊಡ್ತಾ ಇದ್ದಾರೆ. ಬ್ರೀದಿಂಗ್ ಎಕ್ಸಸೈಸ್ ಮೇನ್ ಇದರಲ್ಲಿ. ಸೊ ಬ್ರೀದಿಂಗ್ ಕಂಟ್ರೋಲ್ ಇದ್ದರೆ swimming ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಹೇಳ್ಕೊಡ್ತಾ ಇದ್ದಾರೆ. ಉಸಿರು ತೊಗೋಬೇಕು, ಹಿಂಗೆ ಹಿಡ್ಕೋಬೇಕು, ಹಿಂಗೆ ಮುಳುಗಬೇಕು, ಇದನ್ನೆಲ್ಲ ಹೇಳ್ಕೊಡೋ ಟೆಕ್ನಿಕ್ಸ್ಗಳು ಚೆನ್ನಾಗಿದೆ. ಹಾಗೆ ನಿನ್ನೆ ವಿಡಿಯೋದಲ್ಲಿ ನಾನು ಹೇಳಿ ಏನೋ ಟೈಟಲ್ ಹಾಕಿದ್ದೆ, ಚರಿನ ಇಂಡಿಯಾದಲ್ಲೇ ಬಿಟ್ಟು ಹೋಗ್ಬೇಕಾ ಏನು ಅಂತೆಲ್ಲ. ಬಟ್ ಅದು ವಿಡಿಯೋ ಮಾಡಿದ್ದೀನಿ, ಆ ಕ್ಲಿಪ್ಪನ್ನು ಆ ವಿಡಿಯೋದಲ್ಲಿ ಆ್ಯಡ್ ಮಾಡೋದನ್ನು ಮರ್ತ್ಬಿಟ್ಟಿದ್ದೀನಿ. ಸೊ ಅದು ಹಾಕಿದ್ದೀನಿ ಅಂತ ಅಂದ್ಕೊಂಡ್ಬಿಟ್ಟು ಆ ಥರ ಟೈಟಲ್ ಕೊಟ್ಟಿದ್ದೆ. ಬಟ್ ಕೆಲವು ಜನ ಏನೋ ಕಮೆಂಟ್ ಮಾಡಿದರು, ಬಟ್ that's okay, ನಾನು ಅದನ್ನು ತಲೆ ಕೆಡಿಸ್ಕೊಳ್ಳಲ್ಲ. ಕೆಲವೊಂದು ಸತಿ ಆಗತ್ತೆ ಆ ಥರ, ಏನೂ ಮಾಡೋಕ್ಕಾಗಲ್ಲ. ಎಸ್, ನಾನು ಅಂದ್ಕೊಳ್ತಾ ಇದ್ದೀನಿ, ಇವತ್ತಿನ ವ್ಲಾಗಲ್ಲಿ ಹೇಳ್ತಾ ಇದ್ದೀನಿ ಏನು ಅಂತಂದರೆ, ನಾನು ಅಂದ್ಕೊಳ್ತಾ ಇದ್ದೀನಿ ಚರಿನ ಇಂಡ್ಯಾದಲ್ಲೇ ಬಿಡಬೇಕು ಅಂತ ನನಗೆ ಜಾಸ್ತಿ ಅನಿಸ್ತಾ ಇದೆ, ಒಂದು ವರ್ಷನಾದ್ರು ಅಟ್ಲೀಸ್ಟ್. Because ಈ ಥರ ಇವಳು ಓನ್ಲಿ swimming ಅಷ್ಟೇ ಅಲ್ಲ, ಭರತನಾಟ್ಯ ಆಗಿರಬಹುದು, ಈ ಥರ ಬೇರೆ ಬೇರೆ ಥರ ಆ್ಯಕ್ಟಿವಿಟೀಸ್ಗಳನ್ನು ಇಂಡ್ಯಾದಲ್ಲಿ ಕಲಿಯೋಕ್ಕೆ ಅವಕಾಶಗಳು ಚೆನ್ನಾಗಿದೆ. ಸೊ ಹಾಗಾಗಿ ಆ್ಯಂಡ್ ಸ್ಕೂಲಿಂಗು ಕೂಡ ಅಷ್ಟೇ. ನನಗೇನು ಅನ್ನಿಸ್ತು ಅಂತಂದರೆ, ಒಂದು ವರ್ಷ ಇಲ್ಲಿ ಓದಲಿ ಅಂತ ನನ್ನ ಅನಿಸಿಕೆ. ಸೊ ನೋಡೋಣ ಏನಾಗತ್ತೆ. ನಾನು ಮತ್ತು ನನ್ನ ಹಸ್ಬೆಂಡು ಥಿಂಕ್ ಮಾಡ್ತಾ ಇದ್ದೀವಿ, ಒಂದು ವರ್ಷ ಬಿಡೋಣವಾ ಏನು ಅಂತ ಎಲ್ಲ ಹೇಳ್ಬಿಟ್ಟು. So let's see how it goes. ಮುಂದೆ ಏನಾಗತ್ತೆ ಅದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೇ ಮಾಡ್ಕೋತೀನಿ ಆಬ್ವಿಯಸ್ಲಿ. ಸೊ ಫಸ್ಟ್ ಇಲ್ಲಿ ನೋಡ್ತಾ ಇರ್ಬೋದು, ಹೆಡ್ ಡೌನ್ ಮಾಡಬೇಕು ಹೇಳ್ಕೊಡ್ತಾ ಇದ್ದಾರೆ. ಹೆಡ್ ಡೌನ್ ಮಾಡಬೇಕು, ಕಾಲು ಬಡಿಬಾರ್ದು, ಹಾಗೆ ಕೈ ಸ್ಟ್ರೇಟ್ ಇರಬೇಕು, ಹಾಗೆ ತೇಲ್ಕೊಂಡು ದಡಕ್ಕೆ ಹೋಗಬೇಕು ಅನ್ನೋದನ್ನು ಹೇಳ್ಕೊಡ್ತಾ ಇದ್ರು. ಸೊ 1 ಅವರ್ ಇರುತ್ತೆ. 1 ಅವರ್ ಮುಗಿಸಿ ನಾವು ಮತ್ತೆ ಶವರ್ ತೊಗೊಂಡು ಮನೆಗೆ ವಾಪಸ್ ಬಂದ್ವಿ.
ಏನ್ ಕುಡಿತಾ ಇದೆಯಪ್ಪ?
Juice.
Milk ಶೇಕಾ?
Cheers.
Cheers. ಯಾವ್ದದು?
Mango.
Mango milk shake. Is it yummy?
Yummy, yummy.
In my tummy. <laughs> Yummy yummy in my tummy. ಕುಡಿ ಕುಡಿ ಕುಡಿ.
Bye bye.
Hi Cherry, ನೀ ಏನೇನು ಆರ್ಟ್ ಮಾಡಿದ್ಯಪ್ಪ?
Fluff cough.
ನೋಡಿ ಎಷ್ಟು ಟ್ಯಾನ್ ಆಗಿದೆಯಾ ಇದು swimming ಹೋಗಿ. ಏನ್ ಮಾಡಿದ್ಯಪ್ಪ?
Fluff craft.
Wow, cup cake, cherries,
Hearts.
Hearts. Wow, so cool. ನೀನೇ ಬರ್ದಿದ್ದ ಇದು?
Cup cake and unicorn.
ಆಮೇಲೆ ಇದು
ಹಿಂಗಿದೆ.
ಇದೇನು?
ಇದು ಫ್ಲಫ್ ಪಫ್.
ರೈನ್ಬೋನಾ? ವಾವ್, ಇದು ಕ್ಲೌಡಾ?
Cloud, fluff cloud.
Fluff cloud. ಆಮೇಲೆ ನೆಕ್ಸ್ಟ್?
ಇದು.
ವಾವ್ ಚೆರಿ, ಎಷ್ಟು ಚೆನ್ನಾಗಿ ಬರ್ದಿದ್ಯಲ್ಲ.
ಇದು ಕ್ಲೌಡ್.
ಅದು ಕ್ಲೌಡಾ? ಇದು ಸಣ್ಣ.
ಸರಿ.
ಮತ್ತೆ ಇದೇನು?
ಅದ ಗುಬ್ಬಚ್ಚಿ.
ಗುಬ್ಬಚ್ಚಿ ಆರ್ತೈತಾ? ಇದೆಲ್ಲ ಫ್ಲವರ್ಸಾ? ಇದೇನೋ ಮಾಡ್ತೈತಲ್ಲ, ಜ್ಯೂಸ್ ಕುಡಿತೈತಾ?
ಜ್ಯೂಸ್ ಕುಡಿತೈತೆ ಕುಚಂಡಿ.
ಹೌದಾ? ವಾವ್, ಕ್ಯೂಟ್ ಚೆರಿದು.
ಹಾ.
ಎಲ್ಲಿಗೆ ಹೋಗ್ತಾ ಇದೆಯಾ ಚೆರಿ?
ಭರತನಾಟ್ಯಮ್ಮ.
ಭರತನಾಟ್ಯಕ್ಕೆ ಹೋಗ್ತಾ ಇದೀಯಾ? ಆಮೇಲೆ ತೋರಿಸ್ತೀಯಾ ಹೆಂಗ್ ಮಾಡ್ತೀಯ ಭರತನಾಟ್ಯ ಅಂತ?
ನಮಸ್ಕಾರ ಗೊತ್ತಾ ಅಷ್ಟೇ, ತೋರಿಸ್ತೀನಿ ಹೀಗೆ.
ಹ್ಞೂ, ತೋರ್ಸಪ್ಪ ತೋರ್ಸಪ್ಪ. ಹಂಗಾ? ಗುಡ್, ಇನ್ನೂ ಚೆನ್ನಾಗಿ ಕಲಿಬೇಕು. ಓಕೆ.
ಸೊ ಸಾಯಂಕಾಲ ಒಂದು ಏನಾದರೂ ಚಾಟ್ಸ್ ಇದ್ದೇ ಇರುತ್ತೆ. ಈ ಥರ ನೆನೆಸಿದಂತಹ ಕಡಲೆಕಾಳನ್ನ ಒಗ್ಗರಣೆ ಹಾಕಿ ಅದಕ್ಕೆ ಮತ್ತು ಹಸಿ ಏನು ಟೊಮೆಟೊ ಮತ್ತು ಸೌತೆಕಾಯಿ ಈ ಥರದನ್ನೆಲ್ಲ ಹಾಕಿದರು. ಹಾಗೆ ಇದು ಬಂದು ವಡಾಪಾವು ಮತ್ತು ಗ್ರೀನ್ ಚಟ್ನಿ, ಬೆಣ್ಣೆ ಅದೆಲ್ಲ ಮನೆಯಲ್ಲೇ ಮಾಡಿದಂಥದ್ದು. ಅದೆಲ್ಲ ಹಾಕಿ ಸಂಜೆ ಸ್ನ್ಯಾಕ್ಸ್ ಮಾಡಿಕೊಟ್ಟಿದ್ರು ಮಮ್ಮಿ.
ಅಜ್ಜ ಮಿಲ್ಕ್ ಫೋನ್ ಕೊಡ್ತೀನಿ.
ನನಗ?
ಬೇಕಾ ಬೇಡ?
ನನಗೇನು ಫೋನ್ ಬೇಡಪ್ಪ.
ಅಂದ್ರೆ
ಏನ್ ಮಿಲ್ಕ್ ಶೇಕ್ ಬೇಕಪ್ಪ?
ಕುಕ್ಕಿ ಮಿಲ್ಕ್ ಶೇಕ್ ಮಾಡ್ಕೊಡ ಮಮ್ಮಿ.
ನನಗೆ ಬರಲ್ಲ.
Mummy please.
ನನಗ್ ಬರಲ್ಲಪ್ಪ, ಅಜ್ಜಿ ಎಲ್ಲ ಮಾಡ್ಕೊಟ್ಟಿರೋದು.
ನಾನು ಕಳ್ಸ್ಕೊಡ್ತೀನಿ ಮಾ.
ಇಲ್ಲಪ್ಪ, ನನಗೆ ಬರಲ್ಲ.
ಹೆಂಗ್ ಮಾಡೋದು ಹೇಳು milk shake? Okay, cookie milk shake, Oreo milk shake ಹೆಂಗ್ ಮಾಡೋದು ಹೇಳು?
ಯಾರು ಮಾಡ್ಕೊಟ್ಟಿದ್ರು?
ನೀವೇ.
ಅಲ್ಲ, ಹೆಂಗ್ ಮಾಡೋದು ಹೇಳು?
ಫಸ್ಟು ಕುಕ್ಕಿನ ಕ್ರೀಮ್ ಇತ್ತಲ್ಲ, ಕುಕ್ಕಿ ಕ್ರೀಮು, ಅದನ್ನ ತೆಗಿಬೇಕು, ಹಾಕ್ಬೇಕು.
ಹ್ಮ್ ಹ್ಮ್
ಆಮೇಲೆ ಅದು ಜ್ಯೂಸ್ ರೆಡಿ ಆದ್ಮೇಲೆ ಕುಕ್ಕೀಸ್ ಹಾಕ್ಬೇಕು, ಕ್ರಷ್ ಮಾಡಿ ಹಾಕ್ಬೇಕು ಅಷ್ಟೇ. ಆಮೇಲೆ ಹಾಲು, ಶುಗರ್ ಎಲ್ಲ ಹಾಕ್ಬೇಕು. ಫೋನ್ ಕೊಡ್ತೇನೆ.
ನನಗೇನು ಫೋನ್ ಬೇಡ.
ಅಜ್ಜಿ ಫೋನ್ ಅವ್ರ ಅಜ್ಜಿ ಕೊಡಕ್ಕೆ ಮಿಲ್ಕ್ ಶೇಕ್ ಮಾಡ್ಕೊಡ್ಬೇಕಾ ನಿನಗೆ? ಬೇಡ ಅಂತ ಬಿಡು, ಅಜ್ಜಿಗೆ ಫೋನ್ ನೀನೇ ಇಟ್ಕೊ,
ಅಪ್ಪ.
ನೀನೇ ಇಟ್ಕೋಬೇಕಂತೆ.
ಆಗ್ಲೇ ಪಾಸ್ವರ್ಡ್ ಚೇಂಜ್ ಮಾಡಿ ಹೇಳ್ತಾ ಇದ್ದೀನಿ, ಅದು ಅಂತ.
ಏನ್ ಮಿಲ್ಕ್ ಶೇಕಪ್ಪ?
Cookie, Oreo cookie milkshake.
Oreo cookie milk shake, you like that? ಹಠ ಮಾಡಿ ಮಾಡಿಸ್ಕೊಂಡೆ ಅಜ್ಜಿ ಹತ್ರ. ಎಲ್ಲಿ ಮುಖ ತೋರ್ಸ. ಅಯ್ಯಯ್ಯೋ ಸುಬ್ಬಿ.
ನೀನಪ್ಪ ಹಿಂಗೆ.
Super.
ಆ ಕಡೆ ಆ ಕಡೆ.
ಅವ್ರ ಅಜ್ಜಿಗಂತೂ ದಿನಾ ಕಾಟ, ನಮ್ಮ ಮಮ್ಮಿಗಂತೂ ಅವ್ರ ಫೋನ್ ಮುಟ್ಟಕ್ಕೆ ಕೊಡೋದಿಲ್ಲ. ನೀನು ಏನೋ ಇದು ಮಾಡಿಕೊಟ್ರೆ ನನಗೆ ಫೋನ್ ಕೊಡ್ತೀನಿ, ಅದು ಮಾಡಿಕೊಟ್ರೆ ಫೋನ್ ಕೊಡ್ತೀನಿ, ಈ ಥರ ಕಾಡಿಸ್ತಾ ಇರ್ತಾಳೆ. ಯಾರೋ ಏನೋ ಒರಿಯೋ ಮಿಲ್ಕ್ ಶೇಕು ಹೆಲ್ದಿ ಅಲ್ಲ ಆ ಥರ ಎಲ್ಲ ಕಮೆಂಟ್ ಮಾಡಿದರು. ಈಗ ನಾವು ಬಿಸ್ಕೆಟು ಮತ್ತು ಹಾಲು ತಿಂತಾ ಇದ್ವಲ್ಲ, ಸೊ ಅದೇ ಥರನೇ ಯಾವಾಗಾದರೂ ಒಂದ್ಸತಿ ಚರಿ ಕೇಳ್ತಾಳೆ, ದಿನಕ್ಕೆ ಒಂದ್ಸತಿ ಅಥವಾ ದಿನಕ್ಕೆ ಒಂದ್ಸತಿ ಅಷ್ಟೇ ಮಾಡ್ಕೊಡೋದು. ಮತ್ತು ಹಣ್ಣಿಂದ ಮಿಲ್ಕ್ ಶೇಕು ಮಾಡಿಕೊಡ್ತಾರೆ. ಸೊ it's not unhealthy ಅಂತ ಏನಿಲ್ಲ. ಸೊ ಅದರೊಳಗೆ ಇರೋದು ಕುಕ್ಕಿ ಮತ್ತು ಹಾಲು ಅಷ್ಟೇ. ಸೊ ಶುಗರ್ ಏನೂ ಹಾಕೋದಿಲ್ಲ, ಅವಳಿಗೆ ಜಾಸ್ತಿ ಸಕ್ಕರೆ ಇಷ್ಟ ಆಗೋದಿಲ್ಲ. ಹಾಗಾಗಿ ಮತ್ತೆ ಚರಿ ದಿನಾ swimming ಹೋಗ್ತಾ ಇದ್ಲು. ಬಟ್ ನನಗೆ ದಿನ ದಿನ ಹೋಗೋಕ್ಕಾಗಲ್ಲ, ನಮ್ಮ ಅಪ್ಪಾಜಿನೇ ಕರ್ಕೊಂಡು ಹೋಗೋದು ಕರ್ಕೊಂಬರೋದು. ಹಾಗೆ ಭರತನಾಟ್ಯಕ್ಕಾದರೂ ಅಷ್ಟೇ, ಎವ್ರಿ ಸ್ಯಾಟರ್ಡೆ ಸಂಡೇ ಇರುತ್ತೆ ಭರತನಾಟ್ಯ. ಸೊ ಅದಕ್ಕೂ ಅವರೇ ಕರ್ಕೊಂಡು ಹೋಗಿ ಬರ್ತಾರೆ. ಹಾಗೆ ಚರಿನ ಟ್ಯೂಷನಿಗೆ ಕೂಡ ಹಾಕಿದ್ದೀನಿ. ಈಗ ಸ್ಕೂಲ್ ಬಿಡಿಸಿದೀವಲ್ವ ಅವಳಿಗೆ, ಸೊ ಓದೋದು ಟಚ್ ಇರಲಿ ಅಂತ ಹೇಳ್ಬಿಟ್ಟು ಟ್ಯೂಷನಿಗೆ ಕೂಡ ಹಾಕಿದ್ದೀವಿ. ಸೊ ಅದಕ್ಕೂ ಅವರೇ ಹೋಗಿ ಕರ್ಕೊಂಡೋಗಿ ಕರ್ಕೊಂಬರ್ತಾರೆ. ಕೆಲವೊಂದು ಸತಿ ಅವ್ರಿಗೆ ಆಗದೆ ಇದ್ದಾಗ ನನ್ನ ತಮ್ಮ ಹೋಗಿ ಕರ್ಕೊಂಬರೋದು ಬಿಟ್ಟು ಬರೋದು ಮಾಡ್ತಾರೆ.
3-4 ದಿನ ಆದಮೇಲೆ ನಾನು ಮತ್ತೆ ಹೋಗಿದ್ದೆ swimming ಪೂಲ್ಗೆ, ಹೇಗೆ ಆಡ್ತಾಳೆ ನೋಡೋಣ ಅಂತ ಹೇಳ್ಬಿಟ್ಟು. ಸುಮಾರು ಇಂಪ್ರೂವ್ ಆಗಿದ್ಲು ಅವಳು. ಸೊ <clears throat> ಸ್ವಲ್ಪ ಮುಳುಗ್ಬಿಟ್ಟು ಮಾಡೋವಂಥದ್ದನ್ನೆಲ್ಲ ಕಲಿತಾ ಇದ್ದಾಳೆ. ಅಂದರೆ ಚರಿ ಹೆಂಗೆ ಇದ್ಲು ಅಂತಂದರೆ, ನಾನು ಮುಖ ತೊಳಸ್ಬೇಕಾದ್ರೆ ಮುಖದ ಮೇಲೆ ನೀರು ಹಾಕಿ ಅದನ್ನು ಒರೆಸ್ಬೇಕಾದ್ರೂ ಫುಲ್ ಉಸಿರು ಕಟ್ಟಿ ಉಸಿರು ಕಟ್ತಿತ್ತೇನೋ ಅನ್ನೋ ಥರ ಆಡ್ತಾ ಇದ್ಲು. ನನ್ನ ಕೈಯೆಲ್ಲ ಬಿಡಿಸ್ಕೊಳ್ಳೋದು ಈ ಥರ ಮಾಡ್ತಾ ಇದ್ಲು. ಆ ಥರ ಇದ್ದವಳು ಇವಾಗ ಉಸಿರನ್ನ ಹೊರಗಡೆಯಿಂದ ತಗೊಂಡು ಬಾಯಿ ಒಳಗೆ ಇಟ್ಕೊಂಡು ನೀರೊಳಗೆ ಮುಳುಗ್ಬಿಟ್ಟು ನೀರೊಳಗಿಂದ ಬಬಲ್ಸ್ನ ಮಾಡಿ ಬಿಡ್ತಾಳೆ. ಸೊ ಈ ಥರದನ್ನ ಕಲಿಸ್ತಾ ಇದ್ದಾರೆ ಕೋಚ್ಗಳು. ಸೊ ಖುಷಿ ಅನ್ಸುತ್ತೆ ಈ ಥರ ಮಕ್ಕಳು. ಏಕೆಂತಂದರೆ ಈ swimming ಈ ಥರದನ್ನೆಲ್ಲ ಚಿಕ್ಕ ವಯಸ್ಸಿದ್ದಾಗೇನೆ ಕಲ್ತ್ಕೊಂಡ್ಬಿಡ್ಬೇಕು. ದೊಡ್ಡವರಾದ್ಮೇಲೆ ಕಲ್ತ್ಕೋಬಹುದು, ಬಟ್ ಸ್ಟಿಲ್ ಚಿಕ್ಕವರಿದ್ದಾಗೆ ಬಾಡಿ ಫ್ಲೆಕ್ಸಿಬಿಲಿಟಿ ಚೆನ್ನಾಗಿರುತ್ತಲ್ವ, ಬೇಗ ಕಲ್ತ್ಕೊಂಡ್ಬಿಡ್ತಾರೆ. US ಅಲ್ಲೆಲ್ಲ ಇನ್ನೂ ಚಿಕ್ಕ ಚಿಕ್ಕ ಮಕ್ಕಳು, ಈಗ 1 ಇಯರು ಆ ಥರ ಇರೋವಂಥ ಮಕ್ಕಳನ್ನ, ಬೇಬೀಸ್ಗಳನ್ನು ಕೂಡ ಪೂಲ್ಗೆ ತೊಗೊಂಬಂದು ಕಲಿಸುವಂಥದ್ದು ಮಾಡ್ತಾ ಇರ್ತಾರೆ. ಅವ್ರಿಗೇನಂತಂದರೆ ವಾಟರ್ ಭಯ ಇರಬಾರ್ದು. <clears throat> ನೀರಿನ ಭಯ ಇದ್ದರೆ ಸ್ವಲ್ಪ ಲೇಟ್ ಆಗುತ್ತೆ ಕಲಿಯೋದಂತ ನನ್ನ ಅನಿಸಿಕೆ. ನೀರಿಂದ ಅಷ್ಟು ಭಯ ಇರಲಿಲ್ಲ ಅಂತಂದರೆ ಬೇಗ ಕಲಿತಾರೆ ಮಕ್ಕಳು. ಸೊ ಇಲ್ಲಿ ನೋಡ್ತಾ ಇರ್ಬೋದು, <clears throat> 7 feet 7 ಅಡಿಗೆ ಕರ್ಕೊಂಬಂದಿದ್ದಾರೆ. ಸೊ ಅದರಲ್ಲಿ ಚರಿ ನೋಡ್ತಾ ಇರ್ಬೋದು ಯಾವ ಥರ ಸ್ವಿಮ್ ಮಾಡ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು. ಸೊ ಎಸ್, ಖುಷಿ ಆಯಿತು ನೋಡಿ ನನಗೆ. 7 ಅಡಿ ಆಳದಲ್ಲಿ ಚರಿ ಈ ಥರ swimming ಮಾಡ್ತಾ ಇದ್ದಾಳೆ ಅನ್ನೋದನ್ನು. ಸೊ ಇನ್ನೂ ಸ್ವಲ್ಪ ದಿನ ಆದರೆ ಗ್ಯಾರಂಟಿ swimming ಕಲಿತಾಳೆ ಅಂತ ಖಾತ್ರಿ ಆಯಿತು.
ಇವತ್ತು ನಮ್ಮ ಮನೆಯಲ್ಲಿ ಪುಟ್ ಪುಟಾಣಿ ಪಿಜ್ಜಾಗಳು ರೆಡಿ ಆಗ್ತಾ ಇದ್ದಾವೆ ಮಾಡಿರೋದು. ಸೊ ಇಲ್ಲಿ ಆಲ್ರೆಡಿ ರೆಡಿ ಇದೆ. ಯಾಕೆಂತಂದರೆ ಮೊಮ್ಮಗಳು ಈಗ ಟ್ಯೂಷನಿಂದ ಬರ್ತಾಳೆ ಅಂತ ಹೇಳ್ಬಿಟ್ಟು ರೆಡಿ ಆಗಿರೋಂಥ ಪಿಜ್ಜಾ ಕರೆಕ್ಟ್ ಅವಳು ಬರೋ ಟೈಮಿಗೆ ಅವಳಿಗೆ ತಿನ್ನಕ್ಕೆ ಕೊಡಬೇಕು. ಅದೇ ಇವಾಗ ಟ್ಯೂಷನಿಗೆ ಹಾಕಿದ್ದೀನಿ ಚರಿನ. ಸೊ ಸಾಯಂಕಾಲ 5:30ಗೆ ಹೋಗ್ಬಿಟ್ಟು 7 ಗಂಟೆಗೆ ಬರ್ತಾಳೆ. ಸೊ ಅವಳು ಬಂದ ತಕ್ಷಣ ಹೊಟ್ಟೆ ಹಸ್ಕೊಂಬಂದಿರ್ತಾಳೋ ಇಲ್ಲೋ ಗೊತ್ತಿಲ್ಲ, ನಮ್ಮ ಅಮ್ಮಂಗೆ ಅವಳಿಗೆ ಫಸ್ಟ್ ತಿನ್ನಿಸ್ಬೇಕು ಅನ್ನೋದಿರುತ್ತೆ. ಸೊ ಹಾಗಾಗಿ ಏನೋ ಇದು ಏನು ಸಾಸ್ ಮಮ್ಮಿ ನೀನು ಮಾಡಿರೋದಾ ಇದು?
ಅದೇ ಸಿಜ್ವನ್ ಸಾಸು.
ಸಿಜ್ವಾನ್ ಸಾಸು,
ಇದು
ತಂದೂರಿ ಮಯೋ, ಏನೇನೋ ಸಾಸ್ಗಳು ಹಾಕಿ ವೆಜ್ಜೀಸ್ ಎಲ್ಲ ಹಾಕಿ ಪಿಜ್ಜಾ ರೆಡಿ ಆಗಿದ್ದಾವೆ. So
ಬಿಟ್ಟು ಬಿಗ್ಗಿಗು.
Shri, you like pizza? Home made pizza ಅಜ್ಜಿ ಮಾಡಿದ್ದು? Yes, are you happy?
Point cheesy.
Cheesy cheesy.
Mm-hmm. It's point point spunk spunk.
Eat.
Which one I eat?
Home made pizza ಮಾತ್ರ ಸಖತ್ ಯಮ್ಮಿ ಆಗಿರುತ್ತೆ. ಸೊ ಈ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಮ್ಮ ಅಮ್ಮನ ಹತ್ರ ಕೇಳ್ಬಿಟ್ಟು ಮಾಡಬೇಕಾದ್ರೆ ತೋರಿಸ್ತೀನಿ. ಸೊ ನೀವು ನಿಮ್ಮ ಮಕ್ಕಳಿಗೆ ಈ ಥರ ಯಾವಾಗಾದರೂ ಕೇಳಿದಾಗ ಅಥವಾ ಏನೋ ಬೋರ್ ಆದಾಗ ಈ ಥರ ಮಾಡಿಕೊಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಹಾಗೆ ಚೆರಿನ ಹೊರಗಡೆ ಕರ್ಕೊಂಡು ಹೋಗಿದ್ವಿ ರಾತ್ರಿ. ಇದು ಬಂದು ನೆಕ್ಸ್ಟ್ ಡೇ ಅಂತ ಅಂದ್ಕೊಳ್ತೀನಿ. ಬರ್ತಾ ಅವಳಿಗೆ ಪಾಸ್ತಾ ಬೇಕು ಅಂತ ತುಂಬ ಕೇಳ್ತಾ ಇದ್ಲು. ಸೊ ಹಾಗಾಗಿ ಅವಳಿಗೆ ಪಾಸ್ತಾ ಕೊಡ್ಸೋಣ ಅಂತ ಹೇಳ್ಬಿಟ್ಟು ಇದು ಬಂದು ಪರೋಟ ತಗೊಂಡಿದ್ವಿ, ಆಲೂ ಅಥವಾ ಏನೋ ಬೇರೆ ಅನ್ಸುತ್ತೆ. ಹಾಗೆ ಗೋಬಿ ಮಂಚೂರಿ ಮತ್ತು ವಡಾಪಾವೆಲ್ಲ ತಗೊಂಡಿದ್ವಿ. ಹಾಗೆ ಬರ್ತಾ ಮತ್ತೆ ಅವಳು ಮನೆಗೆ ಹೋಗಿ ಮಿಲ್ಕ್ ಶೇಕ್ ಕೇಳ್ತಾಳೆ ಅಂತ ಹೇಳ್ಬಿಟ್ಟು ಅಲ್ಲೇ ಹೊರಗಡೆನೆ ಕರ್ಕೊಂಡು ಕುಡಿಸ್ಕೊಂಡು ಮನೆಗೆ ಕರ್ಕೊಂಡು ಬಂದ್ವಿ. ಒಟ್ಟಿನಲ್ಲಿ ಚೆರಿ ಅಜ್ಜ ಅಜ್ಜಿ ಮನೆಯಲ್ಲಿ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾಳೆ, ಹಾಗೆ ಕಲಿತಾನೂ ಇದ್ದಾಳೆ ಸುಮಾರು. ನನಗೆ ಅದೇ ಖುಷಿ, ಯಾಕೆಂತಂದರೆ ಮಕ್ಕಳು ಈ ಟೈಮಲ್ಲಿ ಏನನ್ನ ಕಲಿತಾರಲ್ವ, ಅದು ಅವ್ರಿಗೆ ಯಾವಾಗಲೂ ಇರುತ್ತೆ. ಸೊ ಹಾಗೆ ಬೇಗನೆ ಕಲ್ತ್ಕೊಂಡ್ಬಿಡ್ತಾರೆ ಅನ್ನೋದು. ಸೊ ಅಯ್ಯೋ ಬಿದ್ಬಿಟ್ಲು <laughs> ಚೆರಿ ಜಾರಿ. ಎಸ್, ನೋಡಿದ್ರಲ್ವ ಇವತ್ತಿನ ವ್ಲಾಗ್ ನಿಮ್ಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ನಮಸ್ಕಾರ, ಬಾಯ್.